ಏನ್ ಅವ್ರು ನಕ ಎತ್ಕೊಂಡ್ ತಿರ್ಗಾಡದ ಮಾಡಿಟ್ರಿ ಸಾಹೇಬ್ ನೀವು ಯಾಕ ಮಾಡಿ ನೀವು ಎಲ್ಲೆ ಹೋಣಿ ನನಗೆ ಯಾವ ಹೋಣಿ ಬಾಯ್ಲಿ ಮುದು ಬಾಯ್ಲಿ ಇಲ್ಲ ಹತ್ರ ನಾನ್ ಹೇಳ್ರ ನನ್ನ ಹೆಸರ ಹೇಳಿಲ್ಲ ನಿಮಗ ಬರ್ಲಿ ಅಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನಿಯರ್ ಕೆಲವ್ ಸರ್ ನಾಟಕ್ ಮಾತಾಡ್ರಿ ನಿಯರ್ ಕೆಲವ್ ನನಗ ಸರ್ ಚಲೋ ತಂಗ ಮಾತಾಡತಿರ ಸಾಹೇಬ್ ನೀವು ನಮ್ಮ ಸಾವಕಾರ ಯಾಕೆ ನೀವ್ ಧೋಕ ಮಾಡ್ರಿ ನೀವು ನಾಯ್ ಮಾಡಿ ನಾಯ್ ಮಾಡಿ ನನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ಗೂ ನಮ್ಮ ಸಾವಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಡ ಮಾಡ್ರಿ ನೀವು